ನಾಡಿನ ಸಮಸ್ತ ಜನತೆಗೆ TV four Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ಸಂಗೀತಾ ಭಟ್. ಇದೀಗ ಹೆಡ್ಲೈನ್ಸ್. ರೀಲ್ಸ್ಗಾಗಿ ನಾಯಿ ಹಾಲು ಕುಡಿದ ಯುವತಿ ವಿಡಿಯೋ ವೈರಲ್. ಬಿಗ್ ಬಾಸ್ ಮನೆಯಲ್ಲಿ ಜುಟ್ಟು ಹಿಡಿದುಕೊಂಡು ಕಿತ್ತಾಡಿದ ಸ್ಪರ್ಧಿಗಳು. ವಿಚಾರ ಮುಚ್ಚಿಕೊಳ್ಳಲು ವಿಭಿನ್ನ ಹೇಳಿಕೆ ಕೊಡಿಸಲಾಗಿದೆ. ಶಕ್ತಿ ಯೋಜನೆಗೆ ಭರ್ಜರಿ ರೆಸ್ಪಾನ್ಸ್. ಮೂಡ ಹಗರಣ ನನ್ನ ಮೇಲಿನ ಆರೋಪ ಸಿಬಿಐ ತನಿಖೆಗೆ ವಹಿಸಿ. ಹೆಬ್ಬಾಳ ಮೇಲ್ಸೇತುವೆಯ ಕೆಆರ್ಪುರಂ ರ್ಯಾಂಪ್ ಮುಚ್ಚುವ ಯೋಜನೆ. ಅಧಿಕವಾಗಲಿದೆ ಬಿಎಂಟಿಸಿ ಮೆಟ್ರೋ ಫೀಡರ್ ಬಸ್ ಸಂಖ್ಯೆ. ಬಿಗ್ ಬಾಸ್ ಮನೆಯಲ್ಲಿ ಗೌತಮಿ ಹಾಗೂ ರಜತ್ ನಡುವೆ ವಾಕ್ಸಮರ. ದಿನದಿಂದ ದಿನಕ್ಕೆ ಯುವಕ ಯುವತಿಯರಲ್ಲಿ ರೀಲ್ಸ್ ಹುಚ್ಚು ಹೆಚ್ಚಾಗಿದೆ. ಇಲ್ಲೊಬ್ಬ ಯುವತಿ ರೀಲ್ಸ್ಗಾಗಿ ನಾಯಿಯ ಹಾಲನ್ನೇ ಕುಡಿದಿರುವಂತಹ ರೀಲ್ಸ್ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ರೀಲ್ಸ್ಗಾಗಿ ನಾಯಿ ಮಲಗಿರುವಾಗ ಅದರ ಹಾಲನ್ನೇ ಕುಡಿದ ಯುವತಿಯ ಕೃತ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳ ಚರ್ಚೆಗೆ ಕಾರಣವಾಗಿದ್ದು, ಸದ್ಯ ಈ ವಿಡಿಯೋ ವೈರಲ್ ಆಗಿದೆ. ಕೇವಲ ಲೈಕ್ ಮತ್ತು ಕಾಮೆಂಟ್ಗಳಿಗಾಗಿ ಜನ ಸ್ವಾಭಿಮಾನ ಮರೆತು ಯಾವ ಮಟ್ಟಕ್ಕೂ ಇಳಿಯುತ್ತಾರೆ ಎಂಬುದಕ್ಕೆ ಇದು ನಿದರ್ಶನವಾಗಿದೆ. ಇದುವರೆಗೂ ಈ ವಿಡಿಯೋವನ್ನ ಏಳು ಲಕ್ಷದ ಅರವತ್ಮೂರು ಸಾವಿರ ಮಂದಿ ವೀಕ್ಷಿಸಿದ್ದು, ಅನೇಕರು ವಿವಿಧ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡಿದ್ದಾರೆ. ಇನ್ನು ಈ ಕಣ್ಣಿನಲ್ಲಿ ಏನೆಲ್ಲ ನೋಡಬೇಕಪ್ಪ, ಒಂದು ವೇಳೆ ನಾಯಿ ಎಚ್ಚರವಾಗಿ ಕಚ್ಚಿದರೆ ಏನು ಗತಿ ಎಂಬಿತ್ಯಾದಿ ಪ್ರತಿಕ್ರಿಯೆಯನ್ನ ಹರಿಬಿಟ್ಟಿದ್ದಾರೆ. ದಿನದಿಂದ ದಿನಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ನಡುವೆ ಕಾಳಗ ಹೆಚ್ಚಾಗಿ ಆಗುತ್ತಾ ಇದೆ. ಕಲರ್ಸ್ ಕನ್ನಡ ಇದೀಗ ಒಂದು ಪ್ರೋಮೋ ರಿಲೀಸ್ ಮಾಡಿದೆ. ಅದರಲ್ಲಿ ಸ್ಪರ್ಧಿಗಳು ಜುಟ್ಟು ಹಿಡಿದು ಜಗಳಾಡುತ್ತಿರುವ ವಿಡಿಯೋ ವೈರಲ್ ಆಗ್ತಾ ಇದೆ. Big boss Kannada ವಿಚಾರಗಳನ್ನ ಮುಚ್ಚಿಡಲು ವಿಭಿನ್ನವಾದ ಹೇಳಿಕೆಗಳನ್ನ ಕೊಡಿಸಲಾಗುತ್ತಿದೆ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ರವರು ತಮ್ಮ ನಿವಾಸದ ಬಳಿ ಹೇಳಿಕೆಯೊಂದನ್ನ ನೀಡಿದ್ದಾರೆ. ವಕ್ಫ್ ಪ್ರಕರಣದ ಎಲ್ಲ ವಿಚಾರ ನಮ್ಮ ಕಣ್ಮುಂದೆ ಇದೆ. ಸಿಬಿಐನವರು ಈ ಪ್ರಕರಣದ ತನಿಖೆ ಮಾಡುವುದಾಗಿ ರಾಜ್ಯ ಸರ್ಕಾರ ಪತ್ರ ಬರೆಯಲಿ, ನಂತರ ನಾವು ಆಲೋಚನೆ ಮಾಡುತ್ತೇವೆ. ನಾವಾಗಿ ಸಿಬಿಐ ತನಿಖೆಗೆ ನೀಡುವುದಿಲ್ಲ ಎಂದು ಬಿಜೆಪಿಗೆ ಗೊತ್ತಿದೆ. ಹೀಗಾಗಿ ಸಿಬಿಐ ತನಿಖೆಗೆ ಕೇಳುತ್ತಿದ್ದಾರೆ ಎಂದು ಡಿಸಿಎಂ ಡಿಕೆಶಿ ಇಂದು ಸುವರ್ಣ ಭವನದಲ್ಲಿ ಮಾತನಾಡಿದ್ದಾರೆ. ಅನ್ವರ್ ಮಾತನ್ನು ಪ್ರಕಟಿಸುತ್ತಿದ್ದೀರಿ. ಈ ವಿಚಾರ cm ಟ್ವೀಟ್ ಮಾಡಿದ್ದಾರೆ. ಮುಚ್ಚಿಕೊಳ್ಳಲು ಅವರಿಂದ ವಿಭಿನ್ನ ಹೇಳಿಕೆ ಕೊಡಿಸಲಾಗಿದೆ ಎಂದಿದ್ದಾರೆ.
ಸರ್, ಈಗ cm ಹೇಳಿದ್ರು ಸರ್, ಸಿಬಿಐ ತನಿಖೆ ಕೊಡ್ಬೇಕಂತ. ಏನೋ ಒಂದು ನಿಮಿಷ, ಸಿಬಿಐ ಕೊಡ್ಬೇಕಂತ ಹೇಳಿದ್ರು. ಸಿಬಿಐ ಕೊಡ್ಬೇಕಾ, ಸಿಬಿಐ ಕೊಡ್ಬೇಕಂತ ಹೇಳ್ತೀರಿ ಸರ್?
ಈಗ ನಮ್ಗೆ ನಮ್ ಕಣ್ಣೆದುರುಗಡೆನೆ ಎಲ್ಲ ಇರ್ಬೇಕಾರೆ, ನಮ್ ಕಣ್ಣೆದುರುಗಡೆನೆ ಇದೆ. ಅವ್ರಿಗೆ ಗೊತ್ತಿದೆ ಸಿ ಬಿ ಐಗೆ ನಾವು ಹ್ಯಾಂಡ್ ಓವರ್ ಮಾಡಲ್ಲ ಅಂತ ಅವ್ರಿಗೆ ಗೊತ್ತಿದೆ. ಅದಕ್ಕೆ ಅವ್ರು ಸಿ ಬಿ I ಅಂತ.
ಕಾಂಗ್ರೆಸ್ ನೀಡಿರುವಂತಹ ಶಕ್ತಿ ಯೋಜನೆಯಿಂದಾಗಿ ಎಲ್ಲ ಜನರಿಗೂ ತುಂಬಾನೇ ಸಹಾಯವಾಗುತ್ತದೆ. ಇದರಿಂದಾಗಿ ಶಕ್ತಿ ಯೋಜನೆಗೆ ಬಿಗ್ ಗುಡ್ ರೆಸ್ಪಾನ್ಸ್ ಸಿಗುತ್ತಾ ಇದೆ. ಜೂನ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಆರಂಭಗೊಂಡಂತ ಶಕ್ತಿ ಯೋಜನೆಯಡಿ ಇದುವರೆಗೆ ಆರ್ನೂರ ಒಂದು ಪಾಯಿಂಟ್ ಎಂಟು ನಾಲ್ಕು ಕೋಟಿ ಮಹಿಳೆಯರು ಸಾರಿಗೆ ಬಸ್ಸುಗಳನ್ನ ಉಚಿತವಾಗಿ ಪ್ರಯಾಣ ಮಾಡುತ್ತಿದ್ದಾರೆ. ಈ ಕುರಿತಂತೆ ನಗರದಲ್ಲಿ ಇಂದು ಕೆಎಸ್ಆರ್ಟಿಸಿ ಮಾಹಿತಿ ಹಂಚಿಕೊಂಡಿದ್ದು, ನಿಗಮವು ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಶಕ್ತಿ ಯೋಜನೆ ಮಹಿಳಾ ಉಚಿತ ಪ್ರಯಾಣ ಜೂನ್ ಎರಡು ಸಾವಿರದ ಇಪ್ಪತ್ತ್ ಮೂರರ ಹನ್ನೊಂದನೇ ದಿನದಂದು ಚಾಲನೆ ಮಾಡಿ ಜಾರಿಗೊಳಿಸಿದ್ದು, ಮಹಿಳಾ ಸಬಲೀಕರಣದತ್ತ ಸರ್ಕಾರ ದಿಟ್ಟ ನಡೆಗೆ ಪೂರಕವಾಗಿ ನಿಗಮವು ಸಾರಿಗೆ ಸೇವೆಯನ್ನ ಒದಗಿಸುತ್ತಿದೆ. ಮತ್ತಷ್ಟು ಸುದ್ದಿಗಳನ್ನ ವೀಕ್ಷಿಸೋಣ ಸಣ್ಣದೊಂದು ವಿರಾಮದ ನಂತರ.
ವಿರಾಮದ ನಂತರ TV four Kannada ಸುದ್ದಿವಾಹಿನಿಗೆ ಮತ್ತೆ ಸ್ವಾಗತ. ನನ್ನ ಮೇಲಿರುವ ಮೂಡ ಹಗರಣವನ್ನ ಸಿಬಿಐ ತನಿಖೆಗೆ ನೀಡಿ ಎಂದು ಸ್ವತಃ cm ಸಿದ್ದರಾಮಯ್ಯ ಮಾಧ್ಯಮದವರ ಮುಂದೆ ಹೇಳಿಕೆಯನ್ನ ನೀಡಿದ್ದಾರೆ. ಮುಡಾ ಹಗರಣ, ವಕ್ಫ್ ಅವ್ಯವಹಾರ ಸಂಬಂಧಿಸಿದ ಅನ್ವರ್ ಮಾಣಿಪ್ಪಾಡಿ ಅವರ ವರದಿ, ನನ್ನ ಮೇಲಿನ ನೂರ ಐವತ್ತು ಕೋಟಿಯ ಆರೋಪ, ಇವೆಲ್ಲವುಗಳ ಸಿಬಿಐ ತನಿಖೆಗೆ ನೀವೇ ಆದೇಶ ಮಾಡಿಸಿ ಎಂದು cm ಸಿದ್ದರಾಮಯ್ಯ ಅವರನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಒತ್ತಾಯಿಸುತ್ತಿದ್ದಾರೆ. ಇಂದು ಸುವರ್ಣಸೌಧದಲ್ಲಿ ಮಾತನಾಡಿದ ಅವರು, ನನ್ನ ಮೇಲಿನ ನೂರ ಐವತ್ತು ಕೋಟಿ ಆರೋಪವನ್ನ ಸಿಬಿಐ ತನಿಖೆಗೆ ಕೊಡಿ, ಅನ್ವರ್ ಮಾಣಿಪ್ಪಾಡಿಯವರ ವರದಿ ಸ್ವೀಕರಿಸಿ ಅದರ ಬಗ್ಗೆಯೂ ಸಿಬಿಐ ತನಿಖೆ ಮಾಡಿಸಿ ಎಂದಿದ್ದಾರೆ.
ಶುಕ್ರವಾರ ಸದನದಲ್ಲಿ ನನ್ನ ಅನುಪಸ್ಥಿತಿಯಲ್ಲಿ ಸಚಿವರು ಪ್ರಿಯಾಂಕ್ ಖರ್ಗೆ ಅವರು ಬಹಳ ಗುರುತರವಾಗಿರ್ತಕ್ಕಂಥ ಆರೋಪವನ್ನು ನನ್ನ ಮೇಲೆ ಮಾಡಿದ್ರು. ನೂರ ಐವತ್ತು ಕೋಟಿ ರೂಪಾಯಿಗಳನ್ನ ಆಮಿಷವನ್ನ ಒಡ್ಡಿದ್ದೇನೆ ಅನ್ನುವ ಆರೋಪವನ್ನ ಸಚಿವರು, ಜವಾಬ್ದಾರಿತ ಸಚಿವರು ಸದನದಲ್ಲಿ ಮಾಡಿದ್ರು. ಆ ಹೇಳಿಕೆಯ ಮೇಲೆ ಅದನ್ನು ಆಧಾರವಾಗಿ ಇಟ್ಕೊಂಡು ಸ್ವತಃ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ.
ಹೆಬ್ಬಾಳ ಮೇಲ್ಸೇತುವೆ ಕೆಆರ್ ಪುರಂ ರ್ಯಾಂಪ್ ಅನ್ನು ಕೆಡವುವುದಿಲ್ಲ ಎಂದು ಬಿಡಿಎ ನಿರ್ಧರಿಸಿದೆ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಕೈಗೊಂಡಿರುವ ಹೆಬ್ಬಾಳ ಮೇಲ್ಸೇತುವೆ ಅಭಿವೃದ್ಧಿ ಯೋಜನೆಗೆ ಸಂಬಂಧಿಸಿದಂತೆ ಮಹತ್ವದ ಹೆಜ್ಜೆಯಾಗಿರುವ ಕೆಆರ್ ಪುರದಿಂದ ನಗರಕ್ಕೆ ಹೋಗುವ ರ್ಯಾಂಪ್ ಅನ್ನು ಕೆಡವದಿರಲು ನಿರ್ಧರಿಸಿದೆ. ಬೆಂಗಳೂರು ಮೆಟ್ರೋ ರೈಲು ಕಾರ್ಪೊರೇಷನ್ ಲಿಮಿಟೆಡ್ ತನ್ನ ಮಾರ್ಗವನ್ನು ಈಗಿನ ಜೋಡಣೆಯಿಂದ ಸ್ವಲ್ಪ ಮಟ್ಟಿಗೆ ಬದಲಾಯಿಸಲು ಆರಂಭದ ಹಂತವನ್ನು ಅನುಸರಿಸುತ್ತದೆ ಎಂದು ಇಂದು ನಗರದಲ್ಲಿ ಬಿಡಿಎ ಅಧಿಕಾರಿಗಳು ತಿಳಿಸಿದ್ದಾರೆ. ಬೆಂಗಳೂರು ನಗರದಲ್ಲಿ ಮೆಟ್ರೋ ಫೀಡರ್ ಬಸ್ ಅನ್ನ ಅಧಿಕ ಸಂಖ್ಯೆಯಲ್ಲಿ ಬಿಡಲಾಗುತ್ತದೆ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಮತ್ತು ಮೆಟ್ರೋ ಪ್ರಯಾಣಿಕರ ಅನುಕೂಲಕ್ಕಾಗಿ ಮೆಟ್ರೋ ಫೀಡರ್ ಬಸ್ಸುಗಳನ್ನ ಓಡಿಸಲಾಗುತ್ತಿದೆ. ಈ ಯೋಜನೆಯಡಿ ಬಿಎಂಟಿಸಿ ಬಸ್ಸುಗಳನ್ನ ಖರೀದಿ ಮಾಡುವ ಸಂಸ್ಥೆಯ ಪ್ರಯತ್ನ ವಿಫಲವಾಗಿದೆ. ಆದ್ದರಿಂದ ಎಲೆಕ್ಟ್ರಿಕ್ ಬಸ್ಸುಗಳನ್ನ ಲೀಸ್ ಮೇಲೆ ಪಡೆದು ಅವುಗಳನ್ನು ಮೆಟ್ರೋ ನಿಲ್ದಾಣಕ್ಕೆ ಸಂಪರ್ಕ ಕಲ್ಪಿಸಲು ಓಡಿಸಲು ತೀರ್ಮಾನಿಸಿದೆ. ಪ್ರಸ್ತುತ ಬಿಎಂಟಿಸಿ ನೂರ ಐವತ್ತೊಂದು ಮೆಟ್ರೋ ಫೀಡರ್ ಬಸ್ಸುಗಳನ್ನು ಓಡಿಸುತ್ತಿದೆ ಎಂದು ಶಾಂತಿನಗರದಲ್ಲಿ ಬಿಎಂಟಿಸಿ ಅಧಿಕಾರಿಗಳು ತಿಳಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಯಾವಾಗಲೂ ಪಾಸಿಟಿವ್ ಅಂತ ಹೇಳುವಂತಹ ಗೌತಮಿ ಹಾಗೂ ರಜತ್ ನಡುವೆ ಶುರುವಾಗಿದೆ ವಾಕ್ಸಮರ. ಇವಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ನಿತ್ಯ ನಿಜ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗೆ ವೀಕ್ಷಿಸಿ TV four Kannada ಸುದ್ದಿವಾಹಿನಿ. ನಾನು ಸಂಗೀತ.